Hi friends, welcome back to Divya's YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತಿದ್ದೀನಿ. ನಾನಿವತ್ತು ಒಂದು ಲಾಸ್ಟ್ ವಿಡಿಯೋ ಒಂದು ಮಾಡಿದ್ದೆ ಸೀಸರ್ಸ್ ಬಗ್ಗೆ. ಸೊ ಸೀಸರ್ಸು ನನಗೆ ಈ ಒಂದು ಇನ್ಸಿಡೆಂಟ್ ಆಗಿ ಆಲ್ಮೋಸ್ಟು ನೈನ್ಟೀನ್ತ್ಗೆ ಆಗಿದ್ದು. ಇವತ್ತು ಡೇಟ್ ಆಲ್ಮೋಸ್ಟು ಟ್ವೆಂಟಿ ಫಿಫ್ತ್ ಅನಿಸುತ್ತೆ, ಗುರುವಾರ ಟ್ವೆಂಟಿ ಸಿಕ್ಸ್ತು, ಸಾರಿ, ಇಪ್ಪತ್ತ ಆರು. ಅಂದರೆ ಆಲ್ಮೋಸ್ಟು ಒಂದು ವೀಕೇ ಆಯಿತು ಕಂಪ್ಲೀಟಾಗಿ. ಒಂದು ವೀಕು ನಾವು ಈ ಪ್ರೋಸೆಸ್ನ ಕಂಪ್ಲೀಟಾಗಿ ನಾನು ಹೇಳ್ದಂಗೆ ಬ್ಯಾಂಕಿಗೆ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರೆಸಿ ಎಲ್ಲ ಮಾತಾಡಿ, ಅಂದರೆ ನೀವು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಸೀಸರ್ಸ್ನ ಹಾವಳಿ ಹೇಗಿರುತ್ತೆ ಅಂತ. ಬಂದು ನಮ್ಮ ಹತ್ರ ದುಡ್ಡಿಸ್ಕೊಂಡಿದ್ರು ಅಂತ ಹೇಳಿದ್ದೆ ನಾನು. ನಮ್ಮ ಹತ್ರ ದುಡ್ಡಿಸ್ಕೊಂಡು ಆಮೇಲೆ ಇಲ್ಲ ಅಂತ ಸುಳ್ಳು ಹೇಳಿದರು. ಹಾಗಾಗಿ ನಾನು ಪೊಲೀಸ್ ಕಂಪ್ಲೇಂಟ್ನ ಕೂಡ ರೈಸ್ ಮಾಡಿದ್ದೆ. ನನಗೆ ಸೀಸರ್ಸ್ ಸಿಕ್ಕಿದ್ದು ಬಂದು ಹೆಸರುಘಟ್ಟ ಮೇನ್ ರೋಡಲ್ಲಿ, ಹೆಸರುಘಟ್ಟ ನಿಯರ್ ಚಿಕ್ಕಬ ಚಿಕ್ಕಬಾಣಾವರ ಹತ್ರ ಸಿಕ್ಕಿದ್ರು. ಸೊ ಅದರಿಂದ ನಾವೇನು ಮಾಡಿದ್ವಿ, ಪೊಲೀಸ್ ಕಂಪ್ಲೇಂಟ್ನ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಬಟ್ ಅವರು ನಾವು ಲಾಸ್ಟ್ ಸ್ಯಾಟರ್ಡೇ ಕೊಟ್ಟಿದ್ದು, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಕರೆಸಿರೋದು. ಅಂದರೆ ಆಲ್ಮೋಸ್ಟ್ ಆರು ದಿನ ಅವ್ರು ನಮ್ಮ ಹತ್ರ ಟೈಮ್ ತೊಗೊಂಡು ಅವ್ರು ಕರೆಸಿದ್ದು. ಯಾಕಷ್ಟು ದಿನ ಮಾಡಿದ್ರಿ ಅನ್ನೋದು ಮಾಡಿದ್ರು ಅನ್ನೋದು ನಮಗೆ ಸೀರಿಯಸ್ಲಿ ಗೊತ್ತಿಲ್ಲ. ಬಟ್ ಅಷ್ಟು ದಿನ ಅಂತೂ ಖಂಡಿತ ಮಾಡಿದ್ದಾರೆ. ಆಮೇಲೆ ನನಗೆ ಯಶವಂತಪುರ ಡಿ ಸಿ ಪಿ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಡೋಣ ಅನ್ನೋಷ್ಟು ಫೆಡಪ್ ಆಗಿಬಿಟ್ಟಿದ್ವಿ ನಾವು. ಯಾಕೆಂದರೆ ನಾನು ಬಿಟ್ಟೇ ಇರಲಿಲ್ಲ. ನಾವೇನೋ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಓಕೆ ಅವ್ರು ಮಾಡ್ಕೋತಾರೆ ಅನ್ನೋದಕ್ಕೆಲ್ಲ ನಾನು ಬಿಟ್ಟಿರಲಿಲ್ಲ. ಸೊ ಸೀಸರ್ಸ್ ಮೇಲೆ ಅದು ಯಾರು ಕಂಪ್ನಿ ಓನರ್ ಇದ್ದಾರೋ ಅವ್ರ ಮೇಲೇ ಕೊಟ್ಟಿದ್ದೆ. ಬಟ್ ಅವರು ಜಸ್ಟಿಸ್ನ ಕೊಡ್ತೀವಿ ಅಂತ ಹೇಳಿ ಕೊಡಲಿಲ್ಲ. ಬಟ್ ಒಂದು ಒಂದು ರೇಂಜಲ್ಲಿ ಏನಂದರೆ ನಮ್ಮನ್ನು ಕನ್ವಿನ್ಸ್ ಮಾಡಿ ಕಳಿಸಿದ್ರು ಅಂತಲೇ ಹೇಳ್ಬೋದು. ಏನಾಯಿತು ಅಂತ ಕೂಡ ಹೇಳ್ತೀನಿ ಕಂಪ್ಲೀಟಾಗಿ. ಅವರು ಏನು ನಮ್ಮನ್ನು ಕರೆಸಿ ಅವರು ಹೇಳಿದ್ದೇನಂತಂದರೆ, ನೀವು ತಗೊಂಡಂಥ ಅಮೌಂಟು ನಿಜಾನಾ ಅಂತ ಕೇಳಿದರು. ಅಂದರೆ ಅವ್ರಿಗೆ ನಾವು ಕೊಟ್ಟಿದ್ದು ನಿಜಾನ ಅಂತ. ನಮ್ಮ ಹತ್ರ ಪ್ರೂಫ್ ಇತ್ತು. ನಾವು ಎ ಟಿ ಎಮಲ್ಲಿ ಡ್ರಾ ಮಾಡಿದ್ದಾಗಲಿ, ಅವರ ಸಿ ಸಿ ಕ್ಯಾಮ್ರಾದಲ್ಲಿ ಹೋಗಿರೋದು ಬಂದಿರೋದು ಎಲ್ಲ ಇತ್ತು. ಸೊ ಹಂಗಾಗಿ ನಾವು ಪ್ರೂವ್ ಮಾಡ್ಕೊಂಡ್ವಿ, ನಮ್ಮದನ್ನು ನಾವು ಕೊಟ್ಟಿದ್ದೀವಿ ಅಂತ ನಾವು ಪ್ರೂವ್ ಮಾಡ್ಕೊಂಡ್ವಿ. ಬಟ್ ಅವರು ಏನಂದರೆ ಎಂಡ್ ಎಂಡಿಂಗ್ವರೆಗೂ ಅವ್ರು ನಮ್ಮ ಹತ್ರ ಸುಳ್ಳೇ ಹೇಳಿದ್ದು. ಸ್ಟೇಷನ್ ಪೊಲೀಸ್ ಸ್ಟೇಷನ್ಗೆ ಇವತ್ತು ಕರೆಸಿದ್ದಾಗೂ ಅವ್ರು ಕೇಳಿದ್ರೆ ನಾವು ದುಡ್ಡು ತೊಗೊಂಡಿಲ್ಲ ಅಂತ ಹೇಳಿದ್ರು. ಬ್ಯಾಂಕಲ್ಲಿ ಬಂದು ಕೂಡ ದುಡ್ಡು ತೊಗೊಂಡಿಲ್ಲ ಅಂತ ಹೇಳಿದ್ರು. ಆಮೇಲೆ ನಮಗೆ ಇಂಪಾರ್ಟೆಂಟ್, ನನಗೆ ಯಾಕೆ ಇಷ್ಟು ನಾನು ಇದನ್ನು ತಗೋಬೇಕು ಆಯಿತು ಅಂತಂದರೆ, ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಸೀರಿಯಸ್ಲಿ ಬೇಕು. ಯಾವುದಾದ್ರೂ ಯಾರಾದರೂ ಏನಾದರೂ ತಪ್ಪು ಮಾಡ್ತಿದ್ದಾರೆ ಅಂತಂದರೆ ಅಟ್ಲೀಸ್ಟ್ ಓಕೆ, ಒಂದು ರಿಕ್ವೆಸ್ಟಲ್ಲಿ ಎಲ್ಲನೂ ಸರಿ. ಆದಮೇಲೆ ತೊಗೊಂಡಾದಮೇಲೆ ಯಾರಾದರೂ ಬಲವಂತವಾಗಿ ಒಂದು ನೀವು ವೀಡಿಯೋ ಮಾಡಿಕೊಡಿ, ನಮ್ಮ ಹತ್ರ ಇರೋದು ವೀಡಿಯೋನ ಡೆಲೀಟ್ ಮಾಡಿಸೋದಾಗಲಿ, ಅದೆಲ್ಲ ಯಾವತ್ತೂ ಮಾಡಬಾರ್ದು. ಮಾಡಿಸಿದ್ರೆ ಅದನ್ನು ಹ್ಯೂಮನ್ ರೈಟ್ಸ್ ಮತ್ತು ಇನ್ನೇನಿರುತ್ತೆ? ನಾವು ಅದಕ್ಕೋಸ್ಕರ ನಾನು ಅದಕ್ಕೋಸ್ಕರ ಸೀರಿಯಸ್ಲಿ ಸ್ವಲ್ಪ ಫೈಟ್ ಮಾಡಿಕೊಂಡೆ. ಬಟ್ ಪೊಲೀಸವ್ರಿಗೂ ಹೇಳಿ ಅವ್ರು ನಮ್ಗೆ ಸಕ್ ತಕ್ಷಣಕ್ಕೆ ರೆಸ್ಪಾಂಡ್ ಮಾಡಿಲ್ಲ. ಅಫ್ಕೋರ್ಸ್ ಅವ್ರಿಗೂ ಯಾರೋ ಗೊತ್ತಿರೋವ್ರ ಕಡೆಯಿಂದ ಅವರು ಇನ್ಫ್ಲೂಯೆನ್ಸ್ ಮಾಡಿಸ್ಕೊಂಡೇ ಬಂದಿದ್ದು, ಹಾಗೇನು ಬರಲಿಲ್ಲ. ನಾವೇನೇ ಹೇಳಿದ್ರು ಎಫ್ ಐ ಆರ್ ಕೂಡ ಮಾಡಲಿಲ್ಲ ಅವರು. ತಪ್ಪಿದೆ ಅಂತ ಅವ್ರಿಗೆ ಗೊತ್ತಿದ್ದರು, ಏನೇ ಮಾಡಿದ್ರು ಅವ್ರು ಮಾಡಲಿಲ್ಲ. ಯಾಕೆಂದರೆ ಇವಾಗಿನ ಕಾಲ ಹಂಗಿದೆ, ತಪ್ಪೇ ಮಾಡಿದ್ರೂ it's okay ಅನ್ನೋದು, ದುಡ್ಡಿದ್ದರೆ ಎಲ್ಲನೂ ನಡೆಯುತ್ತೆ ಅನ್ನೋ ಮೆಂಟಾಲಿಟಿ ಬಂದುಬಿಟ್ಟಿದೆ ಈಗ ಜನಗಳಿಗೆ. ಅವ್ರು ಏನು ಮಾಡಿದ್ರೂ ನಡೆಯುತ್ತೆ. ಹ್ಞೂ ಕೊನೆಗೆ ಆ ಕಂಪ್ನಿ ಓನರು ಬರಲೇ ಇಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಸರಿ ಇನ್ನೇನು ಮಾಡೋದಕ್ಕಾಗತ್ತೆ, ಓಕೆ ಅಂತ ಕನ್ವಿನ್ಸ್ ಆಗುವಂಥ ಸಿಚುವೇಶನ್ನ ಪೊಲೀಸವರು ತರಿಸಿದ್ರು. ಸೋಲದೇವನಹಳ್ಳೀಲಿ ಒಬ್ಬರು ಪೊಲೀಸವರು, ಯಾಕೆಂದರೆ ತೊಗೊಳ್ಳೋದು ಬೇಡ, ಅವರು ಅವ್ರ ರೆಸ್ಪಾನ್ಸಿಬಿಲಿಟಿನ ಕ್ಲಿಯರ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಮ್ಮ ಹತ್ರ ತೊಗೊಂಡಂಥ ದುಡ್ಡನ್ನ ರೀಫಂಡ್ ಮಾಡಿಸ್ಕೊಟ್ರು. That's a great thing ಅಂತ ಅಂದ್ಬಿಟ್ಟು ಇಪ್ಪತ್ತು ಸಾವಿರ ನಮ್ಮ ಹತ್ರ ಸೀಸರ್ಸು ನನ್ನ ಹತ್ರ ಕಲೆಕ್ಟ್ ಮಾಡ್ಕೊಂಡಿದ್ದನ್ನು I was so adamant, ನನ್ನ ದುಡ್ಡು ನನಗೆ ಬೇಕು ಅಂದರೆ ಯಾವ ಯಾವುದಾದ್ರೂ ಒಂದೇ ಒಂದು ರೂಪಾಯಿ ಇಲ್ಲ ಅಂತಂದ್ರೂ ಈಗಿನ ಕಾಲದಲ್ಲಿ ನಡೆಯಲ್ಲ. ನಾವು ಕೆಲವೊಮ್ಮೆ ದುಡ್ಡಿಗೂ ಬೆಲೆ ಕೊಡಬೇಕಾಗತ್ತೆ, ಅದ್ರ ಜೊತೆಗೆ ರೆಸ್ಪೆಕ್ಟ್ ಅನ್ನೋದಕ್ಕೆ ತುಂಬ ಬೆಲೆ ಕೊಡಬೇಕಾಗತ್ತೆ. ನಾನು ದುಡ್ಡಿಗಿಂತ ಈ ಸರಿ ಏನಂತಂದರೆ ನನಗೆ ರೆಸ್ಪೆಕ್ಟೇ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿತ್ತು. ಅವರು ಮಾತಾಡಿದ ರೀತಿ ಅದು ಇದು ಎಲ್ಲ ಸ್ವಲ್ಪ ಕನ್ಕ್ಲೂಡ್ ಮಾಡಿಕೊಂಡು ನಾವು ಇಲ್ಲ ಇದನ್ನು ಬಿಡಬಾರ್ದು, ಇಲ್ಲಿಗೆ ಯಾರಾದರೂ ಒಬ್ಬರು ವಾಯ್ಸ್ ರೈಸ್ ಮಾಡಿದ್ರೇ ಸರಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಅಲ್ಲಿವರೆಗೂ ಒಂದು ಸ್ಟೇಜ್ವರೆಗೂ ತೊಗೊಂಡೋದೆ. ಬಟ್ ಇನ್ನೂ ಸ್ವಲ್ಪ ತೊಗೊಂಡು ಹೋಗ್ತಿದ್ನೇನೋ, ಬಟ್ ಪೊಲೀಸವರು ಹೋಗಲಿ ಬಿಡಮ್ಮ ಆ ಒಂದು ಥಿಯರಿಗೆ ಬಂದುಬಿಟ್ಟಿದ್ರು ಅವರು. ಬಿಡಿ ಹೋಗಲಿ, ನೀವೇನೋ ಸುಮ್ಮನೆ ಆದರೆ ಅಟ್ಲೀಸ್ಟ್ ಏನೋ ಮಾಡ್ಬೋದು ಅನ್ನೋ ಥರ ಸಿಕ್ಕಾಪಟ್ಟೆ ಕನ್ವಿನ್ಸ್ ಮಾಡಿದ್ರು ಅವರು. ನಾವು ಫಾಲೋಅಪ್ ಮಾಡಿದ್ವೋ ಇಲ್ವೋ, ಬಟ್ ಹಿಂಗಾಗತ್ತೆ ಇನ್ನೇನೋ ಮುಂದಕ್ಕೆ ಹೋಗ್ತೀವಿ ಅಂತ ಅವ್ರಿಗೇನಾದರೂ ಹಿಂಟಿತ್ತೋ ಏನೋ ಗೊತ್ತಿಲ್ಲ. It would have been different situation in fact ಹೇಳಬೇಕು ಅಂದರೆ. ಹಾಗಾಗಿ ಅವ್ರು ಫಾಲೋಅಪ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ನಾವು ಸುಮ್ಮನಾಗಿದ್ವಿ. ಇಲ್ಲಾಂದರೆ ನಾನು ಡಿ ಸಿ ಪಿ ಆಫೀಸ್ಗೆ ಹೋಗಿ ಈ ಥರ ಹಿಂಗಾಗಿದೆ, ಅವ್ರು ಕರೆಸೇ ಇಲ್ಲ ನಮಗೆ ಅಂತ ಅಂದ್ಬಿಟ್ಟು ನಾನು ಕೇಳಿರ್ತಿದ್ದೇನೋ. ಬಟ್ ಅವರು ಬಂದಾಗಂತೂ ಒಪ್ಕೊಳ್ಳೇ ಇಲ್ಲ ನಾವು ತೊಗೊಂಡಿದ್ದೀವಿ ಅಂತ. ಆಮೇಲೆ ಪೊಲೀಸವರು ಭಾಷೆನೇ ಬೇರೆ ಇರುತ್ತೆ. ಯಾವಾಗಾದರೂ ಅಷ್ಟೇ, ಅವ್ರು ನಮ್ಮ ಹತ್ರ ಏನಾದರೂ ಮಾತಾಡಲಿ, ಏನಾದರೂ ಇರಲಿ, ಅವ್ರ ಹತ್ರ ಮಾತಾಡುವಂಥ ಭಾಷೆನೇ ಬೇರೆ ಇರುತ್ತೆ. ಸೊ ಅವರು ಬಂದಾಗ ಕೇಳಿದ್ರು, ತೊಗೊಂಡಿದ್ದೀರೇನೋ ಇಲ್ಲ. ಆಮೇಲೆ ನಮ್ಮ ಹತ್ರ ಇರುವಂಥ ಅವರು ಫಸ್ಟೇ ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಮ್ಮ ಹತ್ರನೂ ಆರೋಗೆಂಟಾಗೆ ಮಾತಾಡಿದ್ದವರು. ಅವಾಗ ಏನಂತಂದರೆ, ಸರಿ ಹಿಂಗೆ ಪ್ರೂಫ್ ಇದೆ ನೋಡಿ ಅಂತಂದರೆ ಅವ್ರು ತೊಗೊಳಕ್ಕೆ ರೆಡಿ ಇರಲಿಲ್ಲ. ನಮ್ಗೆ ಗೊತ್ತಿದೆ, ನಾವು ಚೆಕ್ ಮಾಡೋದು ಗೊತ್ತಿದೆ ಅಂತ. ಬಟ್ ಆಮೇಲೆ ಅವ್ರೇನು ಚೆಕ್ ಮಾಡಿಲ್ಲ. ಯಾವಾಗ ಗ್ಯಾಪ್ ಜಾಸ್ತಿ ಆಯಿತು, ನಮ್ಮ ಒಂದು ಪೇಷನ್ಸ್ ಮೀರಿಬಿಟ್ಟಿತ್ತು. ಸೊ ಅವಾಗ ನಾವು ಸ್ವಲ್ಪ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಷ್ಟು ದಿನ ಕರೆಸಿಲ್ಲ ಅಂತಂದರೆ ನೀವು ಕನ್ವಿನ್ಸ್ ಆಗೋಗಿದ್ದೀರಾ ಅನ್ನೋದು ನಮ್ಮ ಸೀರಿಯಸ್ಲಿ ನನ್ನ ಮನಸ್ಸಲ್ಲೂ ಅವರು ಕನ್ವಿನ್ಸ್ ಆಗಿ ಅವರೇನೋ ದುಡ್ಡು ಗಿಡ್ ತಿಂದ್ಬಿಟ್ಟಿದ್ದಾರೆ, ಹಂಗಾಗಿ ಅವ್ರು ನಮ್ಮನ್ನು ಕೇರ್ ಮಾಡ್ತಾಯಿಲ್ಲ. ಸೊ ನಾವು ನೆಕ್ಸ್ಟ್ ಸ್ಟೆಪ್ ನಾನು ತೊಗೊಳ್ಳೇಬೇಕು ಅನ್ನೋ ಡಿಸಿಷನಾಗಿ ನಾನು ಬಂದುಬಿಟ್ಟಿದ್ದೆ. ಅದಾದಮೇಲೆ ಅವರು ಕರೆಸಿದ್ರು, ಇವತ್ತು ಕರೆಸಿ ಮಾತಾಡಿದ್ರು. ಗೊತ್ತಿರೋರ ಜೊತೆ ಅವ್ರು ಬಂದು, ಅವರು ಅದೆಲ್ಲ ಇದ್ದೇ ಇರುತ್ತೆ, ಒಬ್ರಿಗೊಬ್ರು ಪರಿಚಯ ಅನ್ನೋವಾಗ ಎಲ್ಲರೂ ಹೆಲ್ಪ್ ಮಾಡೋದು ಕಾಮನ್ ಆಗಿರುತ್ತೆ. ಸೊ ಹಂಗೆ ಆಯಿತು ನಮ್ಮ ಕೇಸಲ್ಲೂ. ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಹತ್ರ ಸಾರಿ ಕೇಳಿದ್ರು. ಸಾರಿ ಕೇಳಿದಾಗ ಸ್ವಲ್ಪ ಕನ್ವಿನ್ಸ್ ಆಯಿತು. ಬಟ್ ಅವ್ರನ್ನ ಹರ್ಟ್ ಮಾಡಬೇಕು ಅನ್ನೋದಲ್ಲ, ಬಟ್ ನಮಗೆ ಅವರು ಮಾತಾಡಿದ ರೀತಿ ನನಗಿಷ್ಟ ಆಗಲಿಲ್ಲ. ಸೊ ಹಂಗಾಗಿ ನನಗೆ ಆ ಸಾರಿ ಏ ಸ್ವಲ್ಪ ಬೇಕಿತ್ತು, ಒಂದು ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಬೇಕಿತ್ತು. ಸೊ ಈ ಥರ ಇರುತ್ತೆ, ಈ ಥರ ಇರ್ತಾರೆ ಜನ. ಸೊ ಏನಂದರೆ ಏನೋ ಆಗೋಗಿದೆ ಹೋಗ್ಲಿ ಬಿಡಪ್ಪ ಅಂತ ಅಂದ್ಕೊಂಡ್ರೆ ಬಿಡಬೇಕಾಗತ್ತೆ. ಇಲ್ಲ, ನಾವು ಅದನ್ನು ತಗೊಂಡು ನಾವು ಫೇಸ್ ಮಾಡಿಕೊಂಡ್ರೂ ಪರವಾಗಿಲ್ಲ, ನನಗೆ ಏನಂದರೆ ನಂದನ್ನು ನನಗೆ ಬೇಕು ಅಂತ ಯಾವಾಗ ನಾವು ಅನ್ಕೋತೀವಿ, ಖಂಡಿತ ಒಂದು ಸ್ವಲ್ಪ ಪೇಷನ್ಸಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ. ನಾನಂತೂ ಒಂದು ಆರು ದಿನ ವೆಯ್ಟ್ ಮಾಡಿದ್ದೀನಿ. ಹಾಗೆಯೇ ಅವ್ರು ನಗೋದನ್ನು ಕೂಡ ನಾನು ನೋಡಿದ್ದೀನಿ, ಆ ನಗುನ ಅವಮಾನ ನಾನು ತೊಗೊಂಡಿದ್ದೀನಿ. ಅದಾದಮೇಲೆ ಇವತ್ತು ಅವರ ಫೇಸಲ್ಲಿ ಇರುವಂಥ ರಿಯಾಕ್ಷನೇ ಬೇರೆ ಇತ್ತು. ಇಲ್ಲ ಸಾರಿ ಅಂತ ಹೇಳುವಾಗ ಸರಿ ಓಕೆ ಅಂತ ನಾವು ಕನ್ವಿನ್ಸ್ ಆಗಿ ನಮ್ಮ ದುಡ್ಡು ನಾವು ಇಸ್ಕೊಂಡು ಇನ್ಯಾವುದೇ ಸಂಬಂಧ ಇಲ್ಲ ಅಂತ ಸೈನ್ ಹಾಕಿ ಕೊಟ್ಟು ಪೊಲೀಸ್ ಸ್ಟೇಷನಿಂದ ನಾವು ಔಟ್ಸೈಡ್ ಬಂದ್ವಿ. ಇದಾಗಿತ್ತು ಆ್ಯಕ್ಚುಲ್ ಸ್ಟೋರಿ. ಬಟ್ ಸೀಸರ್ಸ್ ಯಾರಾದರೂ ಬಂದರೆ ದಯ ಅವ್ರು ಕ್ವಶನ್ ಕೇಳೋದೇನಂತಂದರೆ ನೀವು ಯಾಕೆ ಕೊಟ್ರಿ, ಅವ್ರು ಹರಾಸ್ಮೆಂಟ್ ಮಾಡೋದನ್ನು ಅವ್ರು ತೊಗೊಂಡಿರೋದನ್ನೆಲ್ಲ ಅವ್ರು ಕೇಳಿದ್ರು, ನೀವು ಯಾಕೆ ಕೊಟ್ರಿ, ಅವ್ರು ಹಂಗೆ ಮಾಡ್ತಿದ್ದಾರೆ ಅನ್ನೋವಾಗ ನಾವು ಕೊಟ್ಟಿರ್ತೀವಿ. ನನಗೆ ಇದನ್ನು ಕೊಟ್ಬಿಟ್ಟು ನಾನು ಸುಮ್ಮನೆ ಆಗಿಬಿಡ್ಬೇಕು ಅನ್ನೋದೇನೂ ಇರಲಿಲ್ಲ. ಪ್ರತಿಯೊಬ್ಬರು ಹಿಂಗೆ ಮಾಡಿಕೊಂಡೋದ್ರೆ ಇವಾಗ ಯಾರೋ ಸರಿ ನಾನು ಇಪ್ಪತ್ತು ಸಾವಿರ ಕೊಟ್ಟಿದ್ದೆ, ನನ್ನ ವಾಯ್ಸ್ ರೈಸ್ ಮಾಡಿದೆ, ಐದು ಸಾವಿರ ಕೊಟ್ಟು ಇಸ್ಕೊಂಡೋಗೋರು ಇರ್ತಾರೆ. ಐದು ಸಾವಿರ ಕೊಟ್ಟರೆ ಅರ್ಧ ಇ ಎಮ್ ಐಗೆ ತೀರುತ್ತಲ್ವಾ, ಒಂದು ಹತ್ತು ಸಾವಿರ ಇ ಎಮ್ ಐ ಇದೆ ಅಂತಂದರೆ ಐದು ಸಾವಿರ ಇ ಎಮ್ ಐ ತೀರುತ್ತೆ. ಅವರು ಕೊಟ್ಟು ನಾವು ಯಾಕೆ ಇದು ಮಾಡ್ಕೋಬೇಕು? ಇವಾಗ ಎಲ್ಲರೂ ಕುಬೇರಲ್ಲ, ಎಲ್ಲರಿಗೂ ಒಂದಲ್ಲ ಒಂದು ದಿವಸ ಪ್ರಾಬ್ಲಮ್ ಬರೋದು ಅಂತ ಕಾಮನ್ ಅದು. ನಾನು ಹೇಳೋದೇನಂತಂದರೆ, ಸ್ವಲ್ಪನಾದರೂ ಮಾನವೀಯತೆ ಬೇಕು. ಯಾರಾದರೂ ಸೀಸರ್ಸ್ ಇರ್ತಿರೋ ಅಥವಾ ಕಲೆಕ್ಟರ್ಸ್ ಇರ್ತಿರೋ, ಏನೋ ಒಂದು ಸಿಚುವೇಷನಲ್ಲಿ ಪೇ ಮಾಡೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಅವಕಾಶ ಕೊಡಿ. ಯಾರಾದರೂ ಪೇ ಮಾಡ್ತೀನಿ ಇವಾಗ ಅಂತಂದರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾವು ಪೇ ಮಾಡ್ತೀವಿ ಅಂತಂದರೂ ಇಲ್ಲ, ನಮಗೇನು ಬೆನಿಫಿಟ್ಟು, ನನಗೆ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ರೇ ಅದರಲ್ಲಿ ಬೆನಿಫಿಟ್ಟು. ಆಮೇಲೆ ಲಾಸ್ಟಲ್ಲೇ ಅವರು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಏನಂತಂದರೆ, ಯಾಕೆ ಈ ಥರ ಮಾಡಿದ್ರಿ ಅಂತಂದರೆ, ನಮಗೆ ಸೀಸರ್ಸ್ ನಾವು ಏನು ಕಲೆಕ್ಟ್ ಮಾಡ್ತೀವೋ ನಮ್ಮ ಓನರ್ ನಮ್ಗೆ ಪೇಮೆಂಟ್ ಮಾಡಲ್ಲ, ಸೊ ಹಂಗಾಗಿ ನಾನು ಇದನ್ನು ಮಾಡಿದೆ ಅಂತ. ಈಗ ಯಾವುದನ್ನು ಅವರು ನಿಜ ಹೇಳ್ತಿದ್ದಾರೆ, ಯಾವುದನ್ನು ನಿಜ ಹೇಳ್ತಿಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಇಷ್ಟಂತೂ ಸಿಚುವೇಶನ್ ಆಯಿತು. ಸೊ ನಾ ಲಾಸ್ಟ್ ನಾನು ವೀಡಿಯೋ ಮಾಡಿ ಇದನ್ನು ಹಾಕಿದ್ದೆ. ಸೊ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮತ್ತೆ ಮಾಡ್ತಿದ್ದೀನಿ. ಸೊ ಇಷ್ಟಂತೂ ಆಯಿತು. ಪೊಲೀಸ್ ಸ್ಟೇಷನಿಂದ ಕಂಪ್ಲೀಟಾಗಿ ಮುಗಿಸ್ಕೊಂಡು ಬಂದ್ವಿ ಅಷ್ಟೇ. Thank you so much. Next ವೀಡಿಯೋಲಿ ಸಿಗ್ತೀನಿ. ಬಾಯ್.